ನಮಸ್ಕಾರ, Mumbai News ವೀಕ್ಷಕರಿಗೆ ಸ್ವಾಗತ. ನಾನು ಸವಿತಾ ಕುಲಕರ್ಣಿ. ಮುಂಬೈ ಮಹಾನಗರದ ಸಮೀಪದ ಡೊಂಬಿವಲಿಯಲ್ಲಿ ತುಳು ಕನ್ನಡಿಗರ ಅತಿ ದೊಡ್ಡ ಉತ್ಸವವಾದ ಸಾರ್ವಜನಿಕ ನವರಾತ್ರೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಡೊಂಬಿವಲಿ ಪಶ್ಚಿಮ ವಿಭಾಗದಲ್ಲಿ ಕಳೆದ ಅರವತ್ತೊಂದು ವರ್ಷಗಳಿಂದ ಶ್ರೀ ದುರ್ಗೆಯ ಆರಾಧನೆ ಮಾಡುತ್ತಾ ಬಂದಿರುವ ಈ ಮಂಡಳಿ ಈ ಬಾರಿಯೂ ಭಕ್ತಿ ಶ್ರದ್ಧೆಗಳ ಪರಮ ಆಚರಣೆಗೆ ಸಾಕ್ಷಿಯಾಯಿತು. ಈ ಬಗ್ಗೆ ಮಂಡಳಿಯ ಧರ್ಮದರ್ಶಿಗಳಾದ ಅಶೋಕ್ ದಾಸು ಶೆಟ್ಟಿ ಅವರನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸಿದಾಗ,
ಪ್ರಥಮ ಪೂಜ್ಯನ ಗಣಪತಿನ ಪಾದಾರವಿಂದು ಗಡ್ಡಬುರಂದು ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಪಂದ ಅಪ್ಪನ ಚರಣಾರವಿಂದು ವಂದನೆ ಮತ್ತೊಂದು ಈ ವೆಬ್ಸೈಟ್ ತೂಪಿನ ಪ್ರತಿಯೊಂದು ಭಗವದ್ಭಕ್ತರಿಗೆ ಕೈ ಜೋಡಿಯಾದ ಮನದಾಳದ ಅಭಿನಂದನೆ ಸಲ್ಲಿಸ ಒಂದು ಎನ್ನ ಪಾತ್ರ. ಹೋದ ವರ್ಷ ಎಂಗಳಿಗೆ ಹತ್ತನೇ ವರ್ಷ ವಜ್ರ ಮಹೋತ್ಸವ ನಿಕಲಪುರ ಸಹಕಾರಡು ಬಾರಿ ವಿಜೃಂಭಣೆ ಮಲ್ದವಂತ ಆ ಸಂತೋಷದೊಟ್ಟಿಗೆ ಈ ಸದ ಹತ್ತನೇ ಅಪ್ಪತ್ತೊಂದನೇ ವರ್ಷದ ಶರದ್ ನವರಾತ್ರಿ ಆಚರಣೆ ಮಕ್ಕಳ ಸಂದರ್ಭಗಳು ನಿಕುಲು ಕೊಟ್ಟಿದ್ದ ಪ್ರೋತ್ಸಾಹ, ನಿಕುಲು ಕೊಟ್ಟಿದ್ದ ಆ ಒಂದು ರೀತಿಯ ಸಲಹೆ ನಿರ್ಧಾರ ಈ ನವರಾತ್ರೋತ್ಸವ ಭಾರಿ ವಿಜೃಂಭಣೆ ಆತು ಬಂದರೆ ಸಂತೋಷವಾಗ್ತದೆ, ಸಮಾಧಾನ ಒಂದು. ದಿನೋದಿನ ಏರ್ನಂದ್ರೆ ಭಗವದ್ಭಕ್ತರನ್ನು ತೂನಗ ಒಂಜಿ ರೀತ ಈಗೆಲ್ಲ ಕೆಲಸವು ನಿಕುಲು ಕೊಟ್ಟಿನ ಪ್ರೋತ್ಸಾಹ ತೋಜ್ ಬರ್ಪುಂಡು. ಅವತ್ತಂದೆ ಆ ಪ್ರತಿದಿನ ಪತ್ತು ದಿನ ನಡಪುನ ಶೃಂಗಾರ ಸೇವೆಯನ್ನು ತೂವರೆ ಬರ್ತದೆ. ಆ ಭಗವದ್ಭಕ್ತರ ದೇವರನೆದುರು ಕೈ ಮುಗಿದು ತಂಕಲ ಮನಸಾ ಇಚ್ಛೆಯನ್ನು ಪನ್ನಗ ಎಂಕಲ್ನ ಜೀವನವೇ ಸಾರ್ಥಕ ಪನ್ಪಿನ ಕೈಗಳಿಗೆ ಸಮಾಧಾನ ಆವೊಂದುಂಡು. ನನ ಮಿತ್ತುಗಳ ನಿಗಲ ಇಂಚಿನ ಸಹಕಾರ, ಸಲಹೆ ಅವತ್ತಂದು ಪ್ರೋತ್ಸಾಹ ಇತ್ತಿನ ನಿರ್ಧಾರ ವಿಜೃಂಭಣೆ ನವರಾತ್ರೋತ್ಸವ ಕ್ಷೇತ್ರ ಮಲ್ಪುವ ಪನ್ಪಿನೊಂಜಿ ಆಶಯಡು ನನ ಮಿತ್ತುಲ ಎಂಕಲ್ ಇದೇ ರೀತಿಯ ಬೆಂಬಲ ನಿಕುಲು ಕೊರೊಡು ಪಂದ್ ಕೇನೊಂದು ಎನ್ನ ರಡ್ಡ್ ಪಾತೆರನು ಉಂತಾವೆ.
ಅಕ್ಟೋಬರ್ ಒಂದರ ಬುಧವಾರದಂದು ನವರಾತ್ರೋತ್ಸವದ ಪ್ರಮುಖ ಭಾಗವಾಗಿ ಯಕ್ಷಗಾನ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಖ್ಯಾತ ಹೋಟೆಲ್ ಉದ್ಯಮಿ ವಿಜೇತ್ ಶೆಟ್ಟಿ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿ, ಡೊಂಬಿವಲಿ ತುಳು ಕನ್ನಡಿಗರಿಗೆ ಈ ನವರಾತ್ರಿ ಆಚರಣೆ ಒಂದು ಬಹುದೊಡ್ಡ ಉತ್ಸವ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವಿರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಡೊಂಬಿವಲಿ ಬಿಜೆಪಿ ಸೌತ್ ಸೆಲ್ ಅಧ್ಯಕ್ಷ ಹಾಗೂ ಉತ್ತಮ ಸಮಾಜ ಸೇವಕರಾದ ರತನ್ ಪೂಜಾರಿ ಮತ್ತು ಅವರ ತಾಯಿ ರತ್ನಾ ಪೂಜಾರಿ ಅವರಿಗೆ ಮಂಡಳಿಯ ಸಂಸ್ಥಾಪಕ ಕುರ್ಕಿಲಬೆಟ್ಟು ದಾಸು ಶೆಟ್ಟಿ ಸಂಸ್ಮರಣಾರ್ಥ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ರತನ್ ಪೂಜಾರಿಯವರು, ಈ ಪ್ರಶಸ್ತಿಯನ್ನು ಶ್ರೀ ದುರ್ಗೆಯ ಪ್ರಸಾದ ಎಂದು ಸ್ವೀಕರಿಸಿದ್ದೇನೆ. ಡೊಂಬಿವಲಿ ನಗರದಲ್ಲಿ ತುಳು ಕನ್ನಡಿಗರಾದ ನಾವೆಲ್ಲರೂ ಒಂದಾಗಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಗಳ ಕ್ರಾಂತಿಯನ್ನು ಮಾಡೋಣ. ಈ ಕಾರ್ಯಕ್ಕೆ ತಮ್ಮೆಲ್ಲರ ಸಹಕಾರದ ಅಗತ್ಯವಿದೆ ಎಂದು ಸಂಘಟನೆಯ ಮಹತ್ವವನ್ನು ಒತ್ತಿ ಹೇಳಿದರು.
ಅಪ್ಪನ ಆಶೀರ್ವಾದ ಬೊಕ ಇಲ್ಲದ ಹೋಮ್ ಮಿನಿಸ್ಟರ್ ಮನ್ಪೇರು ಎಂಕಲ್ ಅರ್ನ ಆಶೀರ್ವಾದ ಎಂಕ್ ಪೂರ ಫ್ರೀಡಮ್ ಕೊಡ್ತೇರು ಕೆಲಸ ಪೂರ ಎಂಕ್. ಸೊ ಅವೇ ಎನ್ನ ಕೆಲಸ ನಿಗಲ ಸಮಾಜ ಕಾರಣ ಎಂಕಲ ಪನ್ಪೇರು ಜನ ಸೇವಾನೇ ದೇಶ ಸೇವಾ. ಸೊ ಏನ ಅವೇ ಮಲ್ತೊಂದುಲ್ಲ, ಜನ ಸೇವಾನೇ ದೇಶ ಸೇವಾ. ಐಟೆ ಮಸ್ತು ಕೆಲಸ ಉಂಟು, ಕಾರ್ಯ ಉಂಟು. ಬೊಕ ಪಾರ್ಟಿದಸ್ತು ಕೆಲಸ ಮಲ್ತೊಂದುಲ್ಲ, ಎಡ್ಡೆಡ್ಡೆ ಕೆಲಸ ಏತ ಅವನೇ ಯಾವಂತ ಕೊರೊಂದುಲ್ಲ. ನಿಗಲ್ಲ ಸಪೋರ್ಟ್ ಉಪ್ಪೊಡು ಒರಿಯಾನ ಮತ್ತು ಪೂರ ನಿಗಲು ಪೂರ ಒಟ್ಟಿಗೆ ಸೇರಿ ನಮ್ಮ ಒಟ್ಟಿಗೆ ನಮ್ಮ ತುಳು ಕನ್ನಡ ಒಂದು ಸ್ಟ್ರಾಂಗ್ ಮನ್ಪುಗ ಡೊಂಬುಲಿಡ್. ಸೊ I can ಪೂರ ವಿನಂತಿ ಒಂದುಲ್ಲ. ಬೊಕ ದಾಲ ಅಂದ್ರೆ ಇತರ ಪೋಸ್ಟ್ ಎನ್ನ ಸಿ ಎಂ ಕ್ಯಾಬಿನೆಟ್ಲು ಉಲ್ಲ, ಬೊಕ ಪಿ ಎಂ ಕ್ಯಾಬಿನೆಟ್ಲು ಉಲ್ಲ. ಏತಾಂಡಲ ಮೆಡಿಕಲ್ ಹೆಲ್ಪ್ ಯಾನ್ ತೂಪೆ ನಿಗಲ ಇಲ್ಲ ದಾಲ ಇತ್ತುಂಡ ಕಿಶೋರ್ ಅಣ್ಣಗಳ ಬನ್ನಿ, ಅಶೋಕ್ ಅಣ್ಣಗಳ ಬನ್ನಿ, ಆಗಲ ಎಲ್ಲ ನಂಬರ್ ಉಂಟು. ಎಲ್ಲ twenty four by seven phone ಚಾಲು ಉಪ್ಪುಂಡು. ಇಡೀ ದಿನ ಅವೇ ಕೆಲಸ ಅಂತಂದಿಲ್ಲ. ಸೊ ನಿಗಲ್ಲ ದಾಲ ಇತ್ತು ಹಾಸ್ಪಿಟಲ್ ವಿಷಯ ನೀವು ಬಿಂದಾಸ್ ಏನು ಫೋನ್ ಅನ್ಪ್ಲೆ. ಒಲ್ಲ ಆಂಡಲ ನಮ್ಮ ದಾಲ ಆಂಡಲ ಯೋಜನೆದ ಯೋಜನೆದ ಉಪ್ಪಡು, ಓ ಸ್ಕೀಮ್ಲ ಉಪ್ಪಡು. ಇದನ್ನ ನಮ್ಮ ಮಿನಿಸ್ ಇದರ ಪವರ್ ಇಲ್ಲ ನಮ್ಮ ಬಿಜೆಪಿ ಬಿಜೆಪಿ ಇದರ ಪ್ರೆಸಿಡೆಂಟ್ ಎನ್ನ ಬಾಸ್ ಇದ್ದಾರೆ ಮಹಾರಾಷ್ಟ್ರದ. ಸೊ ಫುಲ್ ಪವರ್ ಸ್ಟೇಜ್ ನಮ್ಮ ಪೂರ ಕೆಲಸ ಇಲ್ಲ. ಬಿಂದಾಸ್ ನಮ್ಮ ಪನ್ನೆ ನಾವು ಒಟ್ಟಿಗೆ ಕೆಲಸ ಮಾಡ್ಬೋದು. Thank you.
Yakshagana ಸೇವಕರಾದ ಲತಾ ಸಾಧು ಶೆಟ್ಟಿ, ವಿಜೇತ್ ಶೆಟ್ಟಿ ಮತ್ತು ವೇಣುಗೋಪಾಲ್ ರೈ ಅವರನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು.
ಸಭೆಯ ನೇತೃತ್ವ ವಹಿಸಿ ಮಾತನಾಡಿದ ಧರ್ಮದರ್ಶಿ ಅಶೋಕ್ ದಾಸು ಶೆಟ್ಟಿ ಅವರು, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆಗೆ ಯಕ್ಷಗಾನದ ಪ್ರಾಯೋಜಕರಾಗಿ ಸೇವೆ ಸಲ್ಲಿಸುತ್ತಿರುವ ಹೋಟೆಲ್ ದ್ವಾರಕಾದ ಮಾಲಕ ಲತಾ ಸಾಧು ಶೆಟ್ಟಿ ಮಕ್ಕಳು ವಿಜೇತ್ ಶೆಟ್ಟಿ, ವಿಕಾಸ್ ಶೆಟ್ಟಿ, ವೇಣುಗೋಪಾಲ್ ರೈ ಅವರಿಗೆ ಈ ವರ್ಷ ಮೂರ್ತಿ ಸೇವೆಯ ಸೌಭಾಗ್ಯವು ಲಭಿಸಿದೆ. ದಾಸು ಶೆಟ್ಟಿ ಸ್ಮರಣಾರ್ಥ ನೀಡುವ ಪ್ರಶಸ್ತಿಯು ದೀನ ದಲಿತರ ಸೇವೆಗೆ ಸದಾ ಲಭ್ಯವಿರುವ ಉತ್ತಮ ಸಮಾಜ ಸೇವಕ ರತನ್ ಪೂಜಾರಿಗೆ ಸಂದಿದೆ ಎಂದರು. ಅಲ್ಲದೆ ಡೊಂಬಿವಲಿ ನಗರದಲ್ಲಿ ತುಳು ಕನ್ನಡಿಗ ರಾಜಕಾರಣಿ ಯಾರೊಬ್ಬರೂ ಇಲ್ಲ. ಈ ವರ್ಷ ನಡೆಯುವ ನಗರ ಪಾಲಿಕೆ ಚುನಾವಣೆಯಲ್ಲಿ ರತನ್ ಪೂಜಾರಿಗೆ ಟಿಕೆಟ್ ನೀಡಿದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಅವರನ್ನು ಗೆಲ್ಲಿಸಲು ಪ್ರಯತ್ನಿಸಬೇಕು ಎಂದು ಕರೆ ನೀಡಿದರು.
ಪ್ರಥಮ ಪ್ರಥಮ ಗಣಪತಿನ ಪಾದಾರದಲ್ಲಿ ಅಡ್ಡಬುರಂದು ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತಿ ಪಂದು ಅಪ್ಪ ಜಗದೀಶ್ವರಿಗೆ ಸೊನ್ನೆ ಸಲ್ಲ ಒಂದು ಬೈದಿನ ಯಕ್ಷಗಾನ ಪ್ರೇಮಿಗಳಿಗೆ ಮಾತ್ರ ಸೊನ್ನೆ ಸಲ್ಲ ಒಂದು ಅಂಚನೆ ವೇದಿಕೆ ಗಣ್ಯರಿಗೆ ಮಾತ್ರ ತರಗು ತಗ್ಗಾದ ರಡ್ಡು ಪಾತ್ರ ಒಂದು ಪಾತ್ರದ ಸಮಯಕ್ಕೆ ಆಂಡ ಅಪ್ಪತ್ತೊಂದು ವರ್ಷ ನವರಾತ್ರೋತ್ಸವ ಆಚರಿಸ ಮತ್ತು ಬಪ್ಪನ ಸಂದರ್ಭಗಳು ನವಮಿ ದಾನಿ ಪ್ರತಿ ವರ್ಷದ ಯಕ್ಷಗಾನ ಬಯಲಾಟ ಆ ಸಂದರ್ಭಗಳು ಈ ಕಡೆ ಒದಗದ ಬೈದ ಮಹಾನ್ ಶಕ್ತಿ ಮಹಾನ್ ವ್ಯಕ್ತಿ ಬಂದಾಗ ದ್ವಾರಕಾ ಹೋಟೆಲ್ ದಕಲು ವಿಜಿತನ್ನೇ ಅಂಚಿನ ಪರಿವಾರ ದಕಲು ಒಂದು ಪಾತ್ರ ಅಂತೀರಿ. ಒಂದು ವೇಳೆ ನಿಮಗೆ ಏನಾನ ಯಕ್ಷಗಾನಕ್ಕೆ ಪ್ರೋತ್ಸಾಹ ಪ್ರೋತ್ಸಾಹ ತಿರುಗಂದ ನಿಂತು ಮಲ್ಪ ಆ ಪಾತ್ರವನ್ನು ಒತ್ತೊಂದು ಬೈದರೆ ಐಕಾತ ಆಕಲಿಗೆ ಧನ್ಯವಾದಗಳು ಪ್ರಥಮವಾದ ಬರೊಂದು ತನ್ನ ದೇವನ ಈತಕ್ಕೆ ಮನಸ್ಸು ಮಣ್ಣನ್ನು ವ್ಯಕ್ತಿ ಎಂಕಲ ಬೆರೆಸಿದ್ದಂಡ ಎಂಕಲ ಕಾರ್ಯ ಪೂರ್ಣ ಅಪ್ಪನ ಧೈರ್ಯ ಎಂಕಲ ಉಂಡು. ಈ ಸತ್ತ ಯೋಗ ಯೋಗ ಬಂದಾಗ ಮೂರ್ತಿ ಪೂಜೆ ಈ ಸರ್ತಿ ಅಕಲ್ನ ವಿಜಿತನ್ನನೆ ಕೊಡೆ ಮೂರ್ತಿ ಪೂಜೆ ಅದನ್ನೇ ಸಾಧು ಶೆಟ್ಟಿ ಸಾಧು ಶೆಟ್ಟಿ ವಿಷಯಡು ಅದನ್ನ ಧರ್ಮಪತ್ನಿ ಮರಣ ಪಾತ್ರ ಬಂತೆ ಮಂಡಳಿಗಳ ಅದನ್ನ ಎಂಕಲನ ಅನನ್ಯ ಸಂಬಂಧ ಈ ತದಿನ ದೇವರ ಪಾದ ಸೇರ್ತಿರ್ತಾನಲ್ಲ ಅದನ್ನ ಧರ್ಮಪತ್ನಿ ಅಂತ ಲತಾ ಸಾಧು ಶೆಟ್ಟಿ ಎಂಕಲ ಬೆಂಗಾಲ ಸಿಕ್ತಾರೆ ಎಂಕಲ ಬೆರಸಾಯ ಸಿಕ್ತಾರೆ ಎಂಕಲಿಗೆ ವಾರಿತ ಅಡೆತಡೆ ತರಲಿಕ್ಕ ಎಂಕಲಿಗೆ ಸಹಕಾರ ಮಂದಿನಾರು ಆ ಕಾರ್ಯಗಳ ಧನ್ಯವಾದ ಅರ್ಥ ಮಾಡ್ಕೊಂಡು ಅದನ್ನೇ ಅದನ್ನ ಮಗೆ ದಿಕ್ಕು ಬೈತೆ ದಿಕ್ಕಿಗೆ ಅಂಚನೆ ಅದನ್ನ ದರ್ಶನ್ ದರ್ಶನ್ ಬೇರೆ ಆ ಕಡೆಗೆ ವೇಣುಗೋಪಾಲ್ ರೈಕಲಿಗೆ ಅಂಚನೆ ಇನಿ ಸನ್ಮಾನ ಸ್ವೀಕಾರ ಮಾಡ್ತಾನ ರತನ್ ಪೂಜಾರಿ ಮೆರನ ವಿಷಯ ಒಂಜಿ ಪಾತ್ರ ಬಂತೆ. ಕಾರ್ಪೊರೇಷನ್ ಇಲೆಕ್ಷನ್ ಏ ಪಾಪ ಮತ್ತು ದೇವನ ಪೊಲಿಟಿಕಲ್ ಕೆಲವು ಇಲೆಕ್ಷನ್ ಆವಂತಿ ಆಂಡ ಓಲಾಂಡಲ ಒಂದು ವೇಳೆ ಕಾರ್ಪೊರೇಷನ್ ಇಲೆಕ್ಷನ್ ನಮ್ಮ ಬಾಲೆಗೆ ರತನ್ ಪೂಜಾರಿಗೆ ಒಂದು ವೇಳೆ ಟಿಕೆಟ್ ಟಿಕೆಟ್ ನಮ್ಮ ತುಳುವೆಲ್ಲ ಒಂಜಿ ಓಟ್ಲ ವಾ ಪಕ್ಷದ ಹೋಗ್ತಾರೆ ನಂಗೆ ಪಕ್ಷದ ಮತ್ಲಬ್ಜಿ ದಯಪಣ್ಣಗ ರತನ್ ಪೂಜಾರಿ ಒಂಜಿ ಬಾಲೆ ನಮ್ಮ ಬೆಂಗಾಲಿ ಖಂಡಿತವಾದ ನಮ್ಮ ಕೆಲಸ ಸಾಧ್ಯ ಉಂಟು ಅಂತ ಆ ಸಂದರ್ಭ ಯಾರು ನಮ್ಮ ಮೈದಾನಕ್ಕೆ ಜಪ್ಪು ಯಾಕಂದ್ರೆ ರಾಜಕೀಯವಾದ ಯಾರು ಏರ್ಪದ ಎದೆಗಳ ದತ್ತದ ಕೆಲಸ ಬಂದ ಆದ್ರೆ ರತ್ನ ಜಗತ್ತು ಯಾರನ್ನ ಬರ್ಪೆ ಒಂಜಿ ಓಟ್ಲ ಬೇತೆ ಕಡೆ ಪೋರೆ ಬಲ್ಲಿ ಒಂದು ನಮ್ಮ ಒಂಜಿ ಅಪ್ಪನ ಸನ್ನಿಧಾನ ವಿನಂತಿ. ದಯಪನ್ನಾಗ ಒವ್ವೇ ಕಷ್ಟ ಸಂದರ್ಭಗಳು ಏರೇ ಆಡು ಆಡ ಕಾಲ ರತ್ನಕ್ಕೆ ಫೋನ್ ಮಾಡ್ತಿಲ್ಲ ಆಡ ಸಹಾಯ ಮುಟ್ಪಿ.
ಕಾರ್ಯಕ್ರಮದ ವೇದಿಕೆಯಲ್ಲಿ ಮಂಡಳಿಯ ಅಧ್ಯಕ್ಷ ಗೋಪಾಲ್ ಕೆ ಶೆಟ್ಟಿ, ಧರ್ಮದರ್ಶಿ ಅಶೋಕ್ ದಾಸು ಶೆಟ್ಟಿ, ವಿಜೇತ್ ಶೆಟ್ಟಿ, ವೇಣುಗೋಪಾಲ್ ರೈ, ರತನ್ ಪೂಜಾರಿ, ದರ್ಶನ್ ಶೆಟ್ಟಿ, ವಿಕಾಸ್ ಶೆಟ್ಟಿ, ರಮಿತಾ ಶೆಟ್ಟಿ, ವಿಲಾಸಿನಿ ಶೆಟ್ಟಿ, ರತ್ನಾ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು. ರಘುವೀರ್ ಭಟ್ ಅವರು ಸನ್ಮಾನ ಪತ್ರವನ್ನು ಮತ್ತು ಸಂಘ ಸಂಸ್ಥೆಯ ಯಾದಿಯನ್ನು ವಾಚಿಸಿದರು. ಲತೇಶ್ ಶೆಟ್ಟಿ ಮತ್ತು ಕಿಶೋರ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿ, ಕೊನೆಯಲ್ಲಿ ಕಿಶೋರ್ ಶೆಟ್ಟಿ ವಂದನಾರ್ಪಣೆ ಸಲ್ಲಿಸಿದರು. ನವರಾತ್ರಿ ಉತ್ಸವದ ಪ್ರಮುಖ ಆಕರ್ಷಣೆಯಾಗಿ ಬಿಲ್ಲವರ ಅಸೋಸಿಯೇಷನ್ ಪ್ರಾಯೋಜಕತ್ವದ ನಾರಾಯಣಗುರು ಯಕ್ಷಗಾನ ಮಂಡಳಿಯ ನುರಿತ ಕಲಾವಿದರಿಂದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನವು ಯಶಸ್ವಿಯಾಗಿ ಪ್ರದರ್ಶನಗೊಂಡಿತು. ಅಕ್ಟೋಬರ್ ಎರಡರ ಗುರುವಾರ ಸಾಯಂಕಾಲ ಶ್ರೀದೇವಿಯ ವಿಸರ್ಜನಾ ಮೆರವಣಿಗೆಯು ವಿವಿಧ ವೇಷಭೂಷಣಗಳೊಂದಿಗೆ ವೈಭವವಾಗಿ ನಡೆಯಿತು.
ಚಲೋ, रुको मत, रुको मत.
ನಿಲ್ಲು ನಿಲ್ಲನವಳೆ ಕರೆದಾವೆ ಕೈಯ ಬಳೆ, ಬಿಲ್ಲಾವೆ ನಿನ್ನ ನಗೆ ಮುಗುಳೆ, ಬಿಲ್ಲಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲನ ಕೋಲು ಕೋಲು ಕೋಲೆ ಕೋಲೆ ಕೋಲನ ಕೋಲೆ ಕೋಲನ ಕೋಲೆ ಕೋಲೆ ಕೋಲನ ಕೋಲೆ.
ಬಿಡುಕೈಯ ಗಿಣಿಕೊರು ಪುರಹೊತ್ತ ನಡುಹರ ಹಿಡಿ ನಿನ್ನ ದಾರಿ ಸರದಾರ, ಹಿಡಿ ನಿನ್ನ ದಾರಿ ಸರದಾರ.
ಸಿಡುಕ್ಯಾಕೆ ನನ್ನ ಜಾಡೆ, ಸಿಡಿಲು ಬಡ್ದರು ನಿನ್ನ ಕಳಗಾದ ಕೈಯ ಬಿಡಲಾರೆ, ಕಳಗಾದ ಕೈಯ ಬಿಡಲಾರೆ. ಕೋಲು ಕೋಲನ ಕೋಲು ಕೋಲು ಕೋಲೆ ಕೋಲೆ ಕೋಲನ ಕೋಲೆ ಕೋಲನ ಕೋಲೆ ಕೋಲೆ ಕೋಲನ ಕೋಲೆ.
ನೀನು ಕೊಡಗಿ ಕಂದ, ದಾರಿ ಬಿಟ್ಟರೆ ಚಂದ, ನಿನ್ಗೂ ನನ್ಗಲ್ಲಿಯ ಸಂಬಂಧ, ನಿನ್ಗೂ ನನ್ಗಲ್ಲಿಯ ಸಂಬಂಧ.
ಬಂಗಾರ ಬೆಳ್ಳಿಯೊಡವೆ ಶೃಂಗಾರ ಮಾಡಿಸುವೆ, ಹೆಂಗಾರ ಒಪ್ಪಿಕೊಳ್ಳೆ ಎಲೆ ಚಲುವೆ, ಹೆಂಗಾರ ಒಪ್ಪಿಕೊಳ್ಳೆ ಎಲೆ ಚಲುವೆ.
ಮಾಡುವಂತ ನಮ್ಮಪ್ಪಾಜಿ ಮುದ್ದು ಮಹಾದೇವನ ಪಾದಕ್ಕೊಂದ್ಸಲ ಉಗನ್ನಿ ಉಗೇ ಮಕ್ಕಳಯ್ಯ. ಮುಂಗೊಂಡಾದ ಮಾದೇವನವರು ಮುಂಗಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಮ್ರಾಣಿಯ ಗಮಲ ಮಂಜುಗೋವುದಾವೋ. ಬೆಟ್ಟದ ಮಾದೇವ ಬರುವಾಗ ಪುಟ್ಟಗಲ್ಲು ಗೂಡು ಹುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯ ನೋಡಯ್ಯ. ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ.
ವಿವಿಧ ವೇಷಭೂಷಣಗಳೊಂದಿಗೆ ನಾಸಿಕ್ ಡೋಲ್, ತಟ್ಟಿರಾಯ, ಸಿಡಿಮದ್ದು, ಬ್ಯಾಂಡು ವಾಲಗ, ಕೇರಳ ಚೆಂಡೆ ಕುಣಿತ, ಮಂಡಳಿಯ ಮಹಿಳೆಯರಿಂದ ಭಜನೆ, ಮಂಡಳಿಯ ಮಕ್ಕಳಿಂದ ಮತ್ತು ತವರಿನಿಂದ ಆಗಮಿಸಿದ ಭಜನಾ ತಂಡದಿಂದ ಕುಣಿತ ಭಜನೆ, ಹುಲಿ ವೇಷ, ಯಕ್ಷಗಾನದ ಪ್ರತ್ಯಕ್ಷತೆ ಮತ್ತು ಇನ್ನಿತರ ವೇಷಭೂಷಣಗಳು ಮೆರವಣಿಗೆಗೆ ಮೆರಗನ್ನು ನೀಡಿದವು.
ಮೊಗದೋಳೆ ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ.
ಪರಿಸರದ ತುಳು ಕನ್ನಡಿಗರು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಮೆರವಣಿಗೆಯ ಮೆರಗನ್ನು ಹೆಚ್ಚಿಸಿದರು. ಒಟ್ಟಿನಲ್ಲಿ ಡೊಂಬಿವಲಿಯ ಈ ನವರಾತ್ರಿ ಉತ್ಸವವು ಧಾರ್ಮಿಕ ಆಚರಣೆ, ಸಮಾಜ ಸೇವೆ ಮತ್ತು ಸಾಂಸ್ಕೃತಿಕ ಕಲೆಗಳಾದ ಯಕ್ಷಗಾನದ ಸಮ್ಮಿಲನವಾಗಿ ಯಶಸ್ವಿಯಾಗಿ ನೆರವೇರಿತು. ಮಂಡಳಿಯ ಧರ್ಮದರ್ಶಿಗಳಾದ ಅಶೋಕ್ ದಾಸು ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ಅಧ್ಯಕ್ಷರಾದ ಗೋಪಾಲ್ ಶೆಟ್ಟಿ, ಮಹಿಳಾ ವಿಭಾಗದ ಅಧ್ಯಕ್ಷೆಯಾದ ವಿಲಾಸಿನಿ ಶೆಟ್ಟಿ ಹಾಗೂ ಎಲ್ಲ ಪದಾಧಿಕಾರಿಗಳ ಸದಸ್ಯರ ಸಹಕಾರದಿಂದ ಅರವತ್ತೊಂದನೇ ನವರಾತ್ರಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಿರುವ ಈ ಮಂಡಳಿಯು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರನ್ನು ಆಕರ್ಷಿಸುತ್ತಾ ಪರಿಸರದ ಪ್ರಮುಖ ಶ್ರದ್ಧಾ ಕೇಂದ್ರವಾಗಿದ್ದು, ಡೊಂಬಿವಲಿ ದಸರಾವು ವಿಶ್ವವಿಖ್ಯಾತವಾಗಲಿ ಎಂಬ ಆಶಯದೊಂದಿಗೆ ಸತೀಶ್ ಶೆಟ್ಟಿ ಜೊತೆ ಇನ್ನಂಜೆ ಜೈರಾಮ್, Mumbai News.